ರೊಕ್ಕನ ಎಲ್ಲಿ ಬರ್ತಾನ? ಇತ್ತೀಚೆಗೆ ಮನೆಗೆ ಬರುದ ಅಪರೂಪ ಆಗ್ಬಿಟ್ಟತಿ. ಬಂಗಾರದಂತ ಸಸಿ ಸಿಕ್ಕಳ, ಇದಕ್ಕೇನ್ ಹಣೆ ಬರ್ದ ಬರ್ದಾನ ಏನ? ಲಕ್ಷ್ಮವ್ವ, ಲಕ್ಷ್ಮವ್ವ, ಕರ್ದೆ ಎತ್ತಿ. ಹೊತ್ತು ಬಾಳಾಗೈತ್ಲೆ, ಏನಾರ ತಿಂದಿ ಏನ ಇಲ್ಲ? ಯಾಕ ಹಸುವಾಗಿಲ್ಲ ಬಿಡ ಎತ್ತಿ. ಇವತ್ತ ಹೊಟ್ಟೆಗೆಲ್ಲ ಒಂದ್ ನಮನಿ ಸಂಕಟ ಕರಿಯಾಕತ್ತತಿ. ಅಲ್ಲ, ಖಾಲಿ ಹೊಟ್ಟಿ ಬಿಟ್ರ ಮತ್ತ ಇನ್ನಟ್ಟ ಸಂಕಟಕತಿ. ಹೋಗು, ಬಿಸಿ ರೊಟ್ಟೆಗೆ ಅವನ ತಿಂದ್ ಬಿಡು ಹೋಗ್ಯವ. ಈಗ ಇಬ್ಳಾರು ಉಣ್ಣಂತ ತಗೋ ಎತ್ತಿ. ತಗೋರ ಲಕ್ಷ್ಮವ್ವ, ನಾನು ರೇಣಿ ಮನಿ ಕಡೆ ಹೋಗಿದ್ನಿವ, ಬಿಡ್ಲೇ ಇಲ್ಲ ಇವಾಕಿ. ಕೈ ಹಿಡಿದು ಎಳ್ಕೊಂಡು ಹೋಗಿ ಎರಡು ದಾಸಿ ತಿನ್ನಿಸ್ ಕಳ್ಸ್ಯಾಳ. ಅದಕ್ಕ ಯವ್ವ ನನಗ ಹೊಟ್ಟಿ ತಡ್ಕೊಳದಾಗುದಿಲ್ಲ, ಮ್ಯಾಗ ಮ್ಯಾಗ ತಿಂದ್ರ ಹೋಗು, ಉಂಡು ಕುಂತು ಮತ್ತೆ ಹೊರೆ ಮಾಡು. ಯಾಕೈತೆ ಏನ ಇವತ್ತ ಒಟ್ಟ ಉಣ್ಣಂಗಾಗೋಲ್ ನೋಡು. ಒಬ್ರು ಜೊತೆ ಇದ್ರ ಉಣ್ಣಾಕ್ ಹೊಕ್ಕೈತೆ, ಒಬ್ರ ಉಣ್ಣಂಗ ಆಗಂಗಿಲ್ಲ. ಅತ್ತಿ ನೋಡಿದ್ರೆ ಯಾವತ್ತಾತ ಉಣ್ಣು ಉಣ್ಣು ಅನ್ನಕತ್ತಾಳ. ಇಲ್ಲಿ ತಡಿ, ಒಂದ್ ರೊಟ್ಟಿ ತಿಂದ ಹೊಕ್ಕೇನ್ ಹೊರಗ.
ಜೀವಕ್ಕ ಸಮಾಧಾನನ ಇಲ್ದಂಗ ಆಗ್ಬಿಟ್ಟತಿ. ಈ ವಿಷಯನ ಅವುಗ ಈಕಿಗೆ ಹೇಳಬೇಕ, ಬಿಟ್ರ ನಡೆಯಂಗಿಲ್ಲ. ವಿಷಯ ಕೇಳಿಂದ ಏನೇನ್ ಅನಾಹುತ ಆಕಾವೋ ಗೊತ್ತಿಲ್ಲ, ಆದ್ರ ಅನಿವಾರ್ಯ ನನಗೆ ಈ ವಿಷಯನ ಹೇಳಬೇಕು. ಹೇಳಲಿಕ್ಕೂ ನಡೆಯಂಗಿಲ್ಲ, ಬಿಟ್ರು ನಡೆಯಂಗಿಲ್ಲ. ಏನ್ ಮಾಡ್ಲಿ? ಇರೋ ಸತ್ಯ ಹೇಳಿದ್ನಂದ್ರ ನಮ್ಮ ಅವನ್ ಎದಿನ ಬಡಿತೈತಿ. ಬಹಳ ಧರ್ಮ ಸಂಕಟದಾಗ ಸಿಕ್ಕೊಂಡು ಬಿಟ್ಟೆ ನಾನು. ಯಾಕೆ ಹಿಂಗಾತು ಏನೋ ಜೀವನದಾಗ? ದೇವ್ರಂತ ನಮ್ಮ ಅವ್ಗೂ ಮೋಸ ಮಾಡಾಕತ್ತೀನಿ, ನನ್ನ ಹೆಂಡತಿಗೂ ಅನ್ಯಾಯ ಮಾಡಾಕತ್ತೀನಿ. ಏನಾರ ಯಾಕಾಗ್ಲಿ, ನನ್ನ ಮನ್ತೇನ ಮರ್ಯಾದೆ ಹೊರಗೆ ಹೋಗ್ಬಾರ್ದು. ಅದಕ್ಕೆ ನಾ ಇದು ನಿರ್ಧಾರ ಮಾಡಿದ್ದು ಸರಿಯಾಗಿ ಐತಿ. ಗಟ್ಟಿ ಜೀವ ಮಾಡಿ ಹೇಳ್ಬಿಡ್ಲಿ. ಬೇಡ ಬೇಡ, ಸಿಟ್ಟಿನ ಕೈಯಾಗ ಬುದ್ಧಿ ಕೊಡುದು ಬೇಡ. ಆದಷ್ಟು ಬಾತತಂತ ಮನುಷ್ಯ. ನಾ ಒಬ್ಬ ಕೆಟ್ಟಾದ್ರ ಏನಕತಿ? ಉಳ್ಕಿದರ ಜೀವನ ಚಂದ ಇರ್ತತಲ್ಲ, ಅಷ್ಟ ಸಾಕು ನನಗ. ಯವ್ವ ಬೇ ಯವ್ವ.
ಬಾರೇಯಪ್ಪ. ಯಪ್ಪ, ಎಲ್ಲಿ ಹೋಗಿದ್ದಿ? ಎರಡ್ ದಿನ ಆತು ಬಂದೇ ಇಲ್ಲ. ಹೊಟ್ಟೆ ಬ್ಯಾನ್ ಎತ್ತು ಬಿಟ್ಟಿತ್ತಪ್ಪ ನನಗ. ಅಂಗಡಿ ಹೋಗಿ ನಿಮ್ಮ ಅಕ್ಕಗ ಒಟ್ಟು ಫೋನ್ ಹಚ್ಚಿ ಕೇಳೇನ ಅನ್ನಂಗಾಗಿತ್ತು. ಎಲ್ಲಿ ಹೋಗಿ ಅಯ್ಯಪ್ಪ ಗೌಡಪ್ಪ? ಮನಿ ಹಿಡ್ದಿರಪ್ಪ, ಇನ್ನ ಹೊರಗಿನ ಕೆಲಸ ಬಿಟ್ಟು ಬಿಡು, ಬ್ಯಾಡ ನಮಗ. ಏನೈತಿ? ಅಡವ್ಯಾಗ ಹೊಲ ಐತಿಯಪ್ಪ, ಊರಾಗ ಒಟ್ಟು ಮನಿ ಐತಿ, ತಣ್ಣಗ ಹೊಲದಾಗ ಗಂಡ ಹೆಂಡತಿ ದುಡಿರಿ ತಿನ್ರಿ. ಏನೈತಿ?
ಯವ್ವ, ಅದೇನಂದ್ರ
ಏನ್ರಿ ಈಗ ಬಂದಿರಿ? ಕೈಕಾಲ್ ತೊಳ್ಕೊರಿ ಮೊದ್ಲ. ಏನ ಊಟ ಮಾಡ್ರಿ, ಆಮೇಲೆ ಕುಂತು ಅತ್ತಿಯರು ನೀವು ಮಾತಾಡುವಂತ್ರಿ. ಪುನಃ ಕೈಕಾಲ್ ತೊಳ್ಕೊಂಡು ಉಣ್ಣು ಗೊತ್ತಾಗೈತಿ, ಹಿಂದಾಗಡ್ಸೆ ಮಾತಾಡೋಣಂತ.
ನನಗ ಹೊಟ್ಟೆಸ್ತಿಲ್ಲ, ನೀ ಬೇಕಂದ್ರ ಉಣ್ಣು ಹೋಗು.
ಯಾಕ ಮನೆಗೂ ಬರವಲ್ರಿ ಚಂದಿಗೆ? ಮತ್ತೆ ಈಗ ಊಟನೂ ಬೇಡ ತನ ಮನೆಯಿಂದ?
ಅದೆಲ್ಲ ನನಗೆ ಗೊತ್ತಿಲ್ಲ, ಹೊಟ್ಟೆಸ್ತಿಲ್ಲ ನನಗ, ನೀ ಬೇಕಂದ್ರ ಉಣ್ಣು ಹೋಗು, ಸಾಕಾರ ಬಿಡು.
ಯಾಕಪ್ಪ ಗೌಡಪ್ಪ, ಬಾಯಿ ಬಾಳ ಬಿಡಾಕತ್ತಿಲ್ಲ, ಎದಕ್ಕೆ ಮೇಲೆ ಸಿಟ್ಟು ಮಾಡ್ಕೊಂಡಿದಿ? ಎಂಟು ದಿನ ಆತ ನೀ ಮನಿ ಬಿಟ್ಟು ಹೋಗಿ. ಹಾ, ಇರ್ಲಿ ಬಿಡು, ಯಾಕಾಗೋಲ್ದಕ್ಕ ಏನಾರ ಇದ್ದ ಹೊರಗೆ ಯಾವಾರ ಅಂತ ಸುಮ್ಮನಾದೆ ನಾನು. ಬಂಗಾರದಂತ ಹೆಂಡ್ತಿ ಎದಕ್ ಹೋಗಿ ಹೊರಗ ಮನಿ ಬಿಟ್ಟೆ? ಅದೇನಾರ ಇರುವಲ್ದಕ್ಕ ಆಮೇಲೆ ಮಾತಾಡೋನು. ಹೋಗಿ ಕೈ ಕಾಲು ತಕೊಂಡು ಯಪ್ಪ ಉಂಡು ಬರೋ ಕುಂತು ಮಾತಾಡೋಣಂತ.
ಯವ್ವ, ನಾ ಅಂದ್ರೂ ಉಣ್ಣಾಕ್ ಒಲ್ ನೋಡ್ಬೆ, ಒಳ್ಳ ಬಳ್ಳ ನನ್ನ ಕರಿಯಾಕ ಹೋಗ್ಬೇಡ್ರಿ.
ಗೌಡಪ್ಪ, ಯಾಕ ನಿಂದ ಅತಿ ಆತ? ಏನ ಒಳ್ಳೇದಲ್ಲ, ಚಲೋ ಜೀವನ ಕೊಟ್ಟನ್ ದೇವ್ರು, ನಿನ್ನ ಕೈಯಿಂದ ನೀ ಹಾಳು ಮಾಡ್ಕೋಬೇಡ.
ಯವ್ವ, ನನಗ ಗುರ್ತೈತಿ, ನಾ ಸಣ್ಣವಲ್ಲ. ಏನ ಒಳ್ಳ ಬಳ್ಳ ನನಗ ಬುದ್ಧಿ ಹೇಳಕ್ ಹೋಗ್ಬೇಡ.
ನೀನ ಸರಿಯಾಗಿ ಮನಿಗೆ ಬರ್ಲಾರ್ದಕ್ಕ ಆ ಹುಡುಗಿ ಏನು ತಿಂದಿಲ್ಲ ಮುಂಜಾಲಿಂದ. ಇವತ್ತನ್ಕರು ಹಾಕಿದ್ದು ಮಕ ನೋಡಂಗಾಗ್ವಲ್ದ. ಹಾ, ಏನ್ ನಿನ್ ಬೂದಿ? ಬಂಗಾರದಂತ ಹೆಂಡತಿ ಇಟ್ಕೊಂಡೆ ನಡಿ, ಕೈಕಾಲ್ ತಕೊಂಡು ಉಂಡು ಬಂದ ಆಕಿನೂ ಉಂಟಾಳ ನಿನ್ನ ಉಂಡೆ ಅಂದ್ರ ಏನ ಕುಂತ ಏನೈತಿ ನಿಂದ ಹೇಳ್ಬಾ, ಇಲ್ಲಿ ಸಮಸ್ಯೆ ಬಗೆಹರಿಸ್ತಾನ ನಾನು.
ಯವ್ವ, ನಾ ಈ ಮನ್ಯಾಗ ಇರ್ಬೇಕಂದ್ರ ಅಕ್ಕಿಗೆ ಒಂದ್ ಎರಡ್ ತಿಂಗಳು ಅವ್ರ ಅಪ್ಪನ ಮನೆಗೆ ಹೋಗೋಣ. ಏನ ಅಂದ್ರ ನನಗೊಟ್ಟು ತಲೆ ಸುಧಾರಿಸ್ತತಿ.
ತವ್ರ ಮನೆಗೆ ಹೋಗ್ಬೇಕಾ? ಅಲ್ಯಾಕ ಹೋಗ್ಬೇಕು ನಾನು?
ಯಾಕಂದ್ರ ನಾ ಒಂದ್ ಸ್ವಲ್ಪ ನೆಮ್ಮದಿ ಇರ್ತೇನೆ ಮನ್ಯಾಗ.
ನಿನ್ ನೆಮ್ಮದಿನ ಯಾರು ಹಾಳು ಮಾಡ್ಯಾರ ಈ ಮನ್ಯಾಗ? ಹಾ, ನಿನಗೆ ಯಾರು ಇರ್ಬೇಡ ಅಂದಾರ ನಿಮ್ದಿಲೆ? ನೀ ಯಾಕೆ ಅಡ್ಡಾಡಕತ್ತಿ ಮನಿ ಬಿಟ್ಟು ಬಿಟ್ಟು ಹೊರಗ?
ಯವ್ವ, ನನಗೇನು ಗೊತ್ತಿಲ್ಲ. ಆಕಿ ತವ್ರ ಮನೆಗೆ ಹೊಕ್ಕಾಳ ಇಲ್ಲ ಕೇಳ, ಇಲ್ಲಾಂದ್ರೆ ನಾನೇ ಹೊಕ್ಕನಿ.
ಎತ್ತಿ, ತವ್ರ ಮನೆಗೆ ಹೆಂಗ್ ಹೋಗ್ಬೇಕು ನಾನು ಅವ್ರು ಕರೀಲಾರ್ದ? ಚಲೋ ಅನಸ್ತತನ? ಕರೆದ್ರ ಬಾರ್ ಬಾ, ಒಂದ್ ಎರಡ್ ದಿನ ಇದ್ದು ಹೋಬಾ ಅಂದ್ರ ಹೋಗ್ಬೋದು, ಏನಾರ ಒಂದ್ ನೆವ ಮಾಡ್ಕೊಂಡು ಇರ್ಬೋದು ಒಂದಿಷ್ಟ್ ದಿನ. ಈಗ ಕ- ಕರೀಲಾರ್ದನ ಹೆಂಗ್ ಹೋಗ್ಬೇಕು? ಲಕ್ಷ್ಮವ್ವ, ನೀ ಎಲ್ಲಿ ಹೋಗಂಗಿಲ್ಲ ಮನಿ ಬಿಟ್ಟ. ಬಾಯ್ತಾ ಕೇಳ್ತೇನೆ. ಯಾಕಪ್ಪ ಇಷ್ಟು ದಿನ ಮಗ ಏನ ಅನಬಾರ್ದಂತ ಹೇಳಿ ಬಾ ತಡ್ಕೊಂಡಿದ್ದೆ ನಾನು. ಏನ ಆಕೆ ಯಾಕೆ ಹೋಗ್ಬೇಕು ತವ್ರ ಮನೆಗೆ? ಆಕಿ ಮನಿ ಇದೈತಿ, ತವ್ರ ಮನಿ ಅಲ್ಲ. ಕೊಟ್ಟೆ ಅನ್ನ ಕುಲಕ್ ಹೊರಗ ಎಂದ ಮದುವೆ ಆದ್ಲು ಆಕಿ ಈ ಮನಿ ಆತ. ಏನ ಆಕಿ ಈ ಮನಿ ಬಿಟ್ಟು ಎಲ್ಲಿ ಹೋಗಂಗಿಲ್ಲ. ಆಕೆ ಅಷ್ಟ ಅಲ್ಲ, ನೀ ಮನಿಯಿಂದ ಹೊರಗೆ ಹೋದಿ ಪರಿಣಾಮ ನೆಟ್ಟಿಗಿರಂಗಿಲ್ಲ. ಮಂದಿ ಮನೆ ಸಸ್ತ್ಯಾರ ನೋಡಿದ್ರ ಎಷ್ಟ ಅಜಗಜಾಂತರ ಫರಕ್. ಹಾ, ಎಂದ ಹುಡುಗಿ ಮನಿಗ್ ಬಂದತಿ, ಎಲ್ಲ ಕೆಲಸ ಮಾಡ್ತಾಳ, ಹೊಲ್ದಾಗ ದುಡಿತಾಳ, ಮಂತ್ಯಾನ ಮಾಡ್ತಾಳ. ಹಾ, ಮತ್ತೇನ್ ನಿಂದು ಗೂದಿ? ಬಂಗಾರದಂತ ಹೆಂಡತಿ ಸಿಕ್ಕಾಳ. ಇರೋದ್ ಬಿಟ್ಟು ನೆಟ್ಟಗ ಮನಿ ಹಿಡಿದು ನಾನು ನೋಡಾಕತ್ತೇನೆ ನೋಡಾಕತ್ತೇನೆ. ಮದುವೆ ಆಗಿ ಐದು ವರ್ಷ ಆತ, ಒಂದ್ ದಿನ ಎಲ್ಲರ ದೇವ್ರಿಗೆ ಕರ್ಕೊಂಡು ಹೋಗಿ ಆಕಿನ ಬಾ ಹಂಗಾರ ಅಂತ ಹೇಳಿ. ಅದು ಬೇಡ, ಒಂದ್ ಸೀರೆ ಕೊಡಿಸ್ಕೊಂಡ್ ಬಂದಿಯ ಪ್ಯಾಟಿಗೆ ಹೋಗಿ. ಅದು ಬೇಡ, ಒಂದ್ ಯಾವ್ದ್ರ ಸಂಬಂಧಿಕರ ಮನೆ ಕರ್ಕೊಂಡು ಹೋದೆ, ಅದು ಇಲ್ಲ. ನಿಮ್ಮಕ್ಕ ಹತ್ತು ಸರಿ ಫೋನ್ ಹಚ್ಚಿದ್ಲ, ಕರ್ಕೊಂಡ್ ಬಾ, ಮದುವೆಯಾಗಿಂದ ಬಂದೇ ಇಲ್ಲ ನಮ್ಮೂರಿಗೆ, ಇಬ್ಳಾರ ಗಂಡ ಹೆಂಡತಿ ಬಂದ್ ಹೋಗ್ರಿ ಅಂದ್ಲ, ಹೋದ್ಯಾ? ಅದು ಇಲ್ಲ. ಆಕಿ ಎಲ್ಲರೂ ಹೋಗ್ಬೇಕು ಬರ್ಬೇಕಂತ ಆಕಿಗೂ ಆಸೆ ಇರ್ತತಿ, ಇರ್ತತನ ಇಲ್ಲ? ನೀ ಒಬ್ಬನೇ ಎಲ್ಲ ಅಡ್ಡಾಡ್ತಿ ಮನಿ ಬಿಟ್ಬಿಟ್ಟ. ಹಾ, ಏನೈತಿ ನಿಂದ ಅಂದೆ? ಇನ್ನು ಮೇಲೆ ಯಾವ್ದಾರ ಊರಿಗೆ ವಸ್ತಿ ಹೋಗ್ಬೇಕಂದಿ ಹತ್ತು ಸರಿ ವಿಚಾರ ಮಾಡ. ನನ್ನ ತಲೆ ಕೆಡ್ತ ಪರಿಣಾಮ ನೆಟ್ಟಿಗಿರಂಗಿಲ್ಲ, ಹೇಳ್ತಾನೆ ಮತ್ತ. ಸಿಕ್ಕರಿಗೆ ಸಿಕ್ತಾಳ ಇಂತ ಹೆಂಡತಿ. ಹಾ, ಹಚ್ಚಿ ಬಿಟ್ಟಿದಿ ಹಂಗ ಆಟನ. ಎರಡ್ ದಿನ ಇದ್ದಂಗ ಮಾಡುದು, ಎಂಟು ದಿನ ಓಡಿ ಹೋಗುದು. ಏನೈತಿ ನಿಂದ ಅಂತ ಯಾವಾರ ಅಂತ ಇದ್ರ ನಮಗ್ ಬೇಡ. ನೀ ಬೇಕಾದಷ್ಟು ಲಕ್ಷ ಗಟ್ಟಲೆ ದುಡಿತಿ ಅಂದ್ರೆ ನಮಗ ಅಂತ ದುಡಿಮೆನ ಬೇಡ ಬೇಡ ನನಗ. ಹೊಲಕ್ ಹೋಗಿ ನೂರು ರೂಪಾಯಿ ದುಡಿ, ಏನ ಮೂರ್ ಮಂದಿನೂ ನೆಮ್ಮದಿ ಗಂಜಿ ಕುಡಿಯೋಣ, ಸಂತೋಷ ಸುಖ ಶಾಂತಿ ಇರ್ತೈತಿ ಮನ್ಯಾಗ. ಇಂತಾದ ಬೇಕಾದಷ್ಟು ದುಡಿಮಿದ್ರು ನನಗ ಹರ್ಕತ್ತಿಲ್ಲ. ನೀ ಅಂತ ದುಡಿಮೆ ಮಾಡ್ಕೊಂಡು ನನ್ನ ಮನಿಗೆ ತಂದು ಹಾಕೋದು. ನನ್ನ ಮೇಲೆ ನಂಬಿಕೆ ಇಟ್ಟ ಅವರಪ್ಪ ನನ್ನ ಮನೆಗೆ ಸಸಿ ಮಾಡಿ ಕೊಟ್ಟ ನನ್ನ ಮಗಳನ್ನ. ಹಾ, ನೀ ಹಿಂಗ್ ಮಾಡಾಕತ್ರ ಏನಕತಿ ಪರಿಸ್ಥಿತಿ ಅವ್ರದ? ತವ್ರ ಮನೆಗೆ ಹೋಗಂತ ಎಷ್ಟು ಸುಲಭ ಹೇಳಿದ್ಯಲ್ಲ ನೀನು. ಹಾ, ಹೆಂಗ್ ಹೋಗ್ಬೇಕಿ? ಏನ್ ಹೇಳ್ಬೇಕಲ್ಲ ತವ್ರ ಮನ್ಯಾಗ? ಎದಕ್ ಕಳ್ಸ ನಿನ್ ಗಂಡ ಅಂತ ಎದಕ್ ಏನ್ ಹೇಳ್ಬೇಕ? ಅವ್ನು ನೆಮ್ಮದಿ ಇಲ್ಲ, ನೆಮ್ಮದಿ ಇಲ್ಲ ಇರಾಕ ನನ್ನ ಮನೆ ಬಿಟ್ಟು ಹೊರಗಾಕೇನ ಅಂತ ಹೇಳ್ಬೇಕ? ಹೆಂಡತಿಗೆ ತವ್ರ ಮನೆಗೆ ಹೋಗಂತೀಯಲ್ಲ, ಯಾಕ ನಿನಗ್ ಸಾಕಾಕ ತಾಕತ್ತಿಲ್ಲನ?
ಯವ್ವ, ನೀ ಏನ್ ಬೇಕಾದಂದ್ರು ನನ್ನ ಅಂತೇಳಿ ಒಂದೇ ಜವಾಬು ನಾ ಹೇಳ್ತೇನೆ ಕೇಳಿ. ಆಕಿ ಒಂದ್ ಎಂಟು ದಿನ ಯಾವ್ದ್ರ ಊರಿಗೆ ಹೋಗಿ ಆಕಿನೂ ಆರಾಮಿರೋಣ, ನಾನು ಆರಾಮಿರ್ತೇನೆ. ಏನ ಇಷ್ಟೇನಾ? ಇದಕ್ಕಿಂತ ಹೆಚ್ಚಿಗೆ ನಾ ಏನು ಹೇಳಕ್ ಆಗುದಿಲ್ಲ ಅಂದ್ರೆ ಆಗುದಿಲ್ಲ.
ಅದ ಯಾಕಂತಾನಿ ರೀ, ನನ್ಲಿಂದ ಏನಾರ ತಪ್ಪಾಗೈತನ? ಹಂಗಿದ್ರ ಮನಸ್ನಾಗ ಇಟ್ಕೋಬೇಡ್ರಿ, ಹೇಳ್ಬಿಡ್ರಿ. ಬೇಕಂದ್ರ ನಾ ತಿದ್ದುಕೊಂತೇನೆ ಅದನ್ನ. ಬೇಕಂದ್ರ ನನ್ನ ಮಕ ನೋಡಕ್ ಇಷ್ಟ ಇಲ್ಲ ಅಂದ್ರ ನಾ ಒಂದ್ ಕೊಲ್ಯಾಕ ಕುಂದಿರ್ತೇನೆ. ನೀವ್ ಇದ್ದಾಗ ನಾ ಹೊರಗೆ ಬರೋದಿಲ್ಲ. ಏನ ಹಂಗಾರ ಆರಾಮ್ ಇರ್ರಿ ನೀವು. ಆದ್ರ ತವ್ರ ಮನೆಗೆ ಹೋಗಂದ್ರ ನಾ ಯಾವ ಮಕ ಇಟ್ಕೊಂಡು ಹೋಗ್ಲಿ? ಗಂಡ ಹೊರಗಾಕ್ಯಾನಂತ ಗುರ್ತಾತಂದ್ರ ಆಳಿಗೊಂದ್ ಕಲ್ಲಂತ ನಾನಾ ತರ ಮಾತಾಡ್ತಾರ ಮಂದಿ. ಅಂತ ಮಾತ್ ಕೇಳಿಸ್ಕೊಂಡ ತವ್ರ ಮನೆಗಿರೋದ್ ನನ್ನ ಕೈಲೇ ಸಾಧ್ಯ ಇಲ್ಲ, ಸಾಧ್ಯ ಇಲ್ಲ. ಇಲ್ಲೇ ಬೇಕಂದ್ರ ಹಿಂದ್ ರೊಟ್ಟಿ ಕೊಲೆ ಐತಲ್ಲ, ಅಲ್ಲೇ ಕುಂದಿರ್ತೇನೆ, ನಾ ಏನ್ ಒಳಗ್ ಬರೋದಿಲ್ಲ. ನನ್ ಸಂಬಂಧ ನೀವು ಮನೆ ಬಿಟ್ಟು ಹೋಗ್ಬೇಡ್ರಿ. ಅತ್ತಿನೂ ಬಾಳ ತ್ರಾಸ್ ಮಾಡ್ಕೊಂತಾಳ, ಅವ್ರಿಗೆ ವಯಸ್ಸಾಗೈತಿ, ಅವ್ರಿಗೆ ನೆಮ್ಮದಿ ಬೇಕು, ನಿಮಗೂ ನೆಮ್ಮದಿ ಬೇಕು. ನಾ ಇಲ್ಲಿ ಬರ್ದಂಗ ಇದ್ನಂದ್ರ ನಿಮಗೆ ನೆಮ್ಮದಿ ಸಿಗ್ತತಿ. ನನ್ನ ಮಗನೂ ಅಂತವಲ್ಲ, ಏನಾಗೈತಿ ಇವಂಗ ಇತ್ತೀಚೆಗೆ ಹಿಂಗ್ಯಾಕ್ ಮಾಡತಾನ?
ನನಗ ನಿನ್ ಸಮಾಧಾನದ ಮಾತು ಬೇಕಾಗಿಲ್ಲ, ಸರಿ ಅತ್ತಾಗ.
ನನಗನಸ್ತೈತಿ ಮಠದ ಅಜ್ಜ ಹೇಳಿದ ಭವಿಷ್ಯ ಕರೆ ಆಗಾಕುಂತೈತಿ. ಅವನ ಗ್ರಹಗತಿಗಳ ಅವನ ಹಂಗ ಮಾಡ್ಸಾಕತ್ತಾವ.
ಅವನ ಹಣೆ ಬಾರ್ದಾಗ ಇದ್ದಿದ್ದ ತಪ್ಪಂಗಿಲ್ಲ, ಮರು ಮದುವೆ ಆಕ್ಕತಿ. ಇದನ್ನೆಲ್ಲ ನೋಡಿದ್ರ ಮರು ಮದುವೆ ಆಕ್ಕತಿ.
ಯಪ್ಪ ದೇವ್ರು, ದೇವ್ರಂತ ನಮ್ಮವ್ವ ದೇವತಿ ಅಂತ ನನ್ನ ಹೆಂಡತಿ ಮೋಸ ಮಾಡಾತಿಪ್ಪ. ಏನ್ ಮಾಡ್ಲಿ, ನನ್ನ ಅನಿವಾರ್ಯ ಪರಿಸ್ಥಿತಿ ಐತಿ. ಈ ನನ್ನ ಕೈಯಾಗ ಏನೂ ಇಲ್ಲ. ನಾ ಮರು ಮದುವೆ ಆದ್ರ ಈ ಸಮಸ್ಯೆ ಬಗೆಹರಿತೈತಿ.
ಯಾ ದೇವ್ರಿಗೆ ಏನ್ ಅನ್ಯಾಯ ಮಾಡಿದ್ನೋ ಏನು. ಹಾಲು ಜೇನು ಅಂತಿದ್ದಿದ್ ನಮ್ ಸಂಸಾರ ಹಿಂಗ್ಯಾಕ ಅಲ್ಲೋಲ ಕಲ್ಲೋಲ ಆಗಾಕತ್ತೈತಿ ಗೊತ್ತಿಲ್ಲ. ಭಗವಂತ, ಇಷ್ಟೆಲ್ಲಾ ಕಷ್ಟ ಕೊಟ್ಟಿದ್ ನೀನ, ಇದನ್ನೆಲ್ಲ ಆಡಿಸ್ತಾ ಇರೋದು ನೀನ, ಇದನ್ನೆಲ್ಲ ತಡ್ಕೊಳ್ಳುವಂತ ಶಕ್ತಿ ನನ್ನ ಸಸಿ ಕೊಟ್ಬಿಡಪ್ಪ, ಕೊಟ್ಬಿಡು.
ಇಬ್ಬರನ್ನು ಗಟ್ಟಿಗೆ ಹಿಡ್ಕೊಂಡು ಹತ್ತು ಬಿಡ್ಲ ನಂಗಾಗೈತಿ. ಇಲ್ಲ, ನನ್ನ ಮನಸ್ಸನ್ನ ನಾನು ಗಟ್ಟಿ ಮಾಡ್ಕೋಬೇಕ, ನಾ ಧೈರ್ಯ ಮಾಡ್ಬೇಕ. ಅಂದ್ರ ಈ ಸಂಸಾರ ಉಳಿತೈತಿ. ಸ್ವಲ್ಪ ದಿನ ನನ್ನ ಮೇಲೆ ಸಿಟ್ಟಿರ್ತಾರ, ಪರಿಸ್ಥಿತಿ ತಾನ ಹತ್ತಾದಂಗ ತಾವ ಹೊಂದ್ಕೊಂತಾರ.
ಅಪ್ಪನ ನೋಡಿ ಬಾದಿನಾಥ, ಯಾಕ ಅಪ್ಪನು ಬಂದಿಲ್ಲ? ಸುಮ್ಮನೆ ಒಂದ್ ಎಂಟು ದಿನ ಹೋಗ್ಲು ಹೆಂಗ ಊರಿಗೆ. ಹಾ, ಅಯ್ಯಯ್ಯೋ, ಅಪ್ಪ ನೋಡಿದ್ರ ಗಂಡನ್ ಕೂಡ ಜಗಳ ಮಾಡಿದ್ರ ತವ್ರ ಮನಿ ಹೊತ್ತಲ ಮೆಟ್ಟಬೇಡ, ಬೇಕಂದ್ರಿ ಊರಾಗ ಜಗ್ಗ ಕೆರಿ ಬಾವಿ ಅದಾವ ನೋಡು ಅಂತ ಹೇಳೋಗ್ಯಾನ. ಇಂಥ ಮಾತು ಹೇಳಕ್ಕಾಗ್ಲು ಗಂಡ ಹೊರಗಾಕ್ಯಾನಂತೇಳಿ ತವ್ರ ಮನಿ ಬಾಗಿಲಕ್ ನಿಂತ್ ನಿಂದ್ರ ನನಗಂತೂ ಮಮ್ಮ ಮರ್ಯಾದೆ ಇರುದಿಲ್ಲ. ಏನ್ ಮಾಡ್ಲಿ, ಎಲ್ಲಿ ಹೋಗ್ಲಿ, ಒಂದು ದಾರಿ ಕಾಣವಲ್ದು. ಬೇಕಾದಾಗ್ಲಿ ಎಲ್ಲೇ ಇದ್ದ ಎದುರಿಸ್ತೇನೆ ನಾನು, ತವ್ರ ಮನಿ ಹೊತ್ತಲ ಮೆಟ್ಟಂಗಿಲ್ಲ. ಹಡತ್ ತಂದಿನ ಬಾಯಿ ಬಿಟ್ಟು ಗಂಡ ಏನ್ರ ನೀನು ಹೊರಗೆ ಹಾಕಿದ್ರೆ ನಮ್ಮ ಮನೆ ಬರಬೇಡ ಅಂತ ಹೇಳಿ ಹೋಗ್ಯಾನ. ಅಂತದ್ರಾಗ ನಾ ಹೋಗಂಗಿಲ್ಲ ಬಿಡು, ಹೋಗಂಗಿಲ್ಲ. ಏನಾರ ಯಾಕಾಗ್ಲಿ ಇಲ್ಲೇ ಇದ್ದು ನನ್ನ ಜೀವನ ಗೆಲ್ತೇನೆ. ಯಾಕ ಇದು ನನ್ನ ಮನೆ ಐತಿ, ನನ್ನ ಮನೆ ಬೇಕಾದ ಕಷ್ಟ ನಷ್ಟ ಬರ್ಲಿ ಅನುಭವಿಸ್ತೀನಿ, ನನ್ನ ಕರ್ಮ. ಅದನ್ನ ಒಯ್ದು ಬೇಡ, ಯಾರ ಮರ್ಯಾದೆನೂ ತೆಗಿದ್ ಬೇಡ, ನಾನು ಹೊರಗೆ ಹೋಗಿ. ಇದೆಲ್ಲ ವಿಧಿ ಆಟ ಐತಿ, ನನಗೆ ಗುರ್ತೈತಿ ಇದು ಮುಂದೆ ಹಿಂಗೆ ಆಕೇತಂತೇಳಿ. ಆದ್ರೆ ನಾನು ಸಸಿ ಮೇಲ್ಗಟ್ಟಿ ಅಕ್ಕಿ ಪರವಾಗಿ ಮಗಗ್ ಬೈತೇನೆ ಖರೆ. ಏನ್ ಮಾಡ್ಬೇಕು, ಅವನ ಹಣೆ ಬಾರ ಅವ್ನ್ ಹಿಂಗ ಆಡ್ದಾಕತ್ತೈತಿ. ನಾ ಹಾಕಿದ ಗೆರಿ ಎಂದೂ ದಾಡ್ದವಲ್ಲ ಅಂತಾದ ಇವತ್ತು ಹೆಂಡತಿಗೆ ತವ್ರ ಮನೆಗೆ ಹೋಗಂತಾನಂದ್ರ ನನ್ನ ಎದುರಿಗೆ ಅವ್ನ್ ಎಲ್ಲ ಗ್ರಹಗತಿಗಳು ಗ್ರಹಚಾರ ಅವಂದು ಎದ್ದು ಕುಣಿಯಕತ್ತೈತಿ. ಈ ಮನಿ ಹಿರಿಯ ಅನ್ಸ್ಕೊಂಡಾಕಿ ನಾನು ಎಂದು ಸಿಟ್ಟಿನ ಕಾಯಿ ಬುದ್ಧಿ ಕೊಡಬಾರ್ದು, ಬಹಳ ಸಮಾಧಾನಲೇ ಇರ್ಬೇಕು. ಅವ್ನ ಹಣೆ ಬಾರ್ದಾಗ ಏನೈತಿ ಅದಾಗ್ಲಿ, ನಾವಂತೂ ಏನು ಮಾಡಕ್ಕಾಗುದಿಲ್ಲ. ಶಿವನ್ ಕೂಡ ಯಾಕ ಯಪ್ಪ ಕಣ್ಣಾಗ ನೀರು ಏನಾಗೈತಿ ನಿನಗಂತದ?
ಯವ್ವ, ಇನ್ನು ಅಳಲಾರ್ದ ಏನ್ ಮಾಡ್ಲಿ ಬೇ, ಮಿಕ್ಕೇತಿ ಬೇ ನನಗ ಮಿಕ್ಕೇತಿ.
ಯಪ್ಪ ನನ್ನ ಮಗನ ಏನ್ ಕಷ್ಟ ಐತಿ ಹೇಳ ಯಪ್ಪ, ನಾ ಅದೇ ನಿಮ್ಮ ಅವ್ವ ಅನ್ಸ್ಕೊಂಡಾಕಿ, ನಾ ಕೇಳ್ತೀನಿ ನಿಂದ ಏನ್ ಕಷ್ಟ ಐತಿ ನನ್ನ ಮುಂದೆ ಹೇಳ. ಯಾಕ್ರಿ ಇಂತ ಕಣ್ಣನಾಗ ನೀರ್ ತೆಗಿಯಂತದ ಏನೈತ್ರಿ ನಿಮ್ಮ ಕಷ್ಟ ಹೇಳ್ರಿ. ಪುನಃ ತಂದೆ ಸ್ಥಾನದಾಗ ನಾ ಅದೇನಿ, ತಾಯಿ ಸ್ಥಾನದಾಗ ನಿನ್ ಹೆಂಡತಿದಾಳಪ್ಪ, ನಿಂದ ಏನ್ ಕಷ್ಟ ಐತಿ ಹೇಳ, ನಾವು ಬಗೆಹರಿಸ್ತೀವಿ ಯಪ್ಪ, ಬಗೆಹರಿಸ್ತೀವಿ.
ನನ್ನ ಕಷ್ಟ ಹೇಳ್ಕೋಬೇಕಲ್ಲ? ಹಾ, ಇಬ್ಳಾರು ಕಿವಿ ತೆಗೆದ್ ಕೇಳಿಸ್ಕೋರಿ, ನನ್ನ ಕಷ್ಟ ಏನನ್ನೋದು ಹೇಳ್ತಾನಿ. ಯವ್ವ, ಮದುವೆಯಾಗಿ ಎಲ್ಲಾರು ವರ್ಷ ತುಂಬಾ ಕೊಡ್ತಾವ, ಮಕ್ಕಳು ಹಡಿತಾರ.
ಹ್ಮ್, ಹಡಿತಾರ.
ನನ್ನ ಮದುವೆಯಾಗಿ ಐದ್ ವರ್ಷ ಮುಗಿದು ಆರನೇ ವರ್ಷ ಚಲೋ ಆತ, ಒಂದ್ ಮಕ್ಕಳಾಗಿಲ್ಲ ನನಗ. ಆ
ಅಯ್ಯ ಹುಚ್ಚ, ಅದಕ್ಕೆ ಯಾಕೆ ಇಷ್ಟು ಮನ್ಸಿಗೆ ಹಚ್ಕೊಂಡಿ? ಇಲ್ಲೋಡ, ಹತ್ತು ಹನ್ನೆರಡು ವರ್ಷ ಮಟ್ಟ ಮಕ್ಕಳಕ್ಕವು, ಒಬ್ಬೊಬ್ಬರಿಗೆ ತೊಟ್ಲ ದೂರ ಇರ್ತಾವ, ಅದೇನು ದೊಡ್ಡ ಸಮಸ್ಯೆ ಅಲ್ಲ, ಬಹಳ ಜನಕ್ಕ ಹಂಗಾಕತಿ. ಇವತ್ ಕೂಡ ನಿಮ್ಮಕ್ಕ ಹುಟ್ಟಿಂದ ಎಂಟು ವರ್ಷಕ್ಕೆ ಹುಟ್ಟಿ ನೀನ, ಅದಕ್ಕೇನ್ ಸಂಬಂಧ? ದೇವ್ರ ಕೊಟ್ಟಾಗ ತಾನ ಅಕ್ಕವ ಏನ?
ನನಗೇನು ಕತಿ ಹೇಳ್ಬೇಡವ್ವ ನೀನು. ಈಕಿಗೆ ಯಾಕೆ ಮಕ್ಕಳಾಗಿಲ್ಲ? ಅದಕ್ಕ ನಾ ಈಕಿ ಕೂಡ ಸಂಸಾರ ಮಾಡುದಿಲ್ಲ.
ಇವೆಂತ ಹುಚ್ಚದ ನಿನ್ನ ಮಕ್ಕಳು ಬೇಕು ಹೋದಲ್ಲ, ಸುಮ್ ಕುಂದ್ರು. ನಾಳೆ ಹುಬ್ಬಳ್ಳಿಗೆ ಡಾಕ್ಟರ್ ಕಡೆ ಕರ್ಕೊಂಡು ಹೋಗ್ತಾನೆ. ಏನ ಎಲ್ಲ ಒಟ್ಟು ಚೆಕಪ್ ಮಾಡಿಸ್ಕೊಂಡು ಕರ್ಕೊಂಡು ಬರ್ತೇನೆ. ಅದೇನೋ ದೊಡ್ಡ ಸಮಸ್ಯೆ ಅಲ್ಲ. ಏನ
ನಾನು ದವಾಖಾನಿಗೆ ಹೋಗಿ ಎಲ್ಲ ಚೆಕಪ್ ಮಾಡಿಸ್ಕೊಂಡೇನ್ ಬೇ ಯವ್ವ. ನನ್ನ ಕಡೆ ಏನೂ ಇಲ್ಲ, ಇರೋದೆಲ್ಲ ಸಮಸ್ಯೆ ಈಕಿ ಕಡೆನ ಅಂತ ಹೇಳ್ಯಾರ ಡಾಕ್ಟರ್.
ಯಾವ ಭಾಡೆ ಡಾಕ್ಟರ್ ಹೇಳ್ದವ? ಹಾ, ಇಂಥದ್ ಮನಿ ಒಡಿ ಕೆಲಸ ಮಾಡ್ತಾನ ಏನ್ ಜೀವ ಬದುಕಸೋದ್ ಮಾಡ್ತಾನ? ನಾನ್ ನೋಡಿನ ಐತಿ, ವಕೀಲ ನ್ಯಾಯ ಬಳಸ್ತಾನಂತ, ಡಾಕ್ಟರ್ ಜಡ್ಡು ಬೆಳೆಸ್ತಾನ. ಹಾ, ಲಕ್ಷ್ಮವ್ವ ಇರೋದಿಲ್ಲ, ಅಕ್ಕಿಗೆ ಮಕ್ಕಳಾಗಿಲ್ಲ ಅಂತ ಹೇಳಿ ಆ ಮುಲ್ಲ ಯಾ ಆಧಾರದ ಮೇಲೆ ಹೇಳಿದವ?
ನನಗದೆಲ್ಲ ಗೊತ್ತಿಲ್ವೇ, ಐದ್ ವರ್ಷ ನೋಡಿದೆ ನಾನು. ಈಕೇನಾರ ಒಂದರ ಗಂಡರ ಹೆಣ್ಣರ ಹಳಿತಾ ಅಂತ ಹೇಳಿ. ಹಾ, ಇವತ್ತಿಗೆ ಈಕಿಗೆ ತಾಯಿಯಾಗು ಭಾಗ್ಯ ದೊರಕಲೇ ಇಲ್ಲ. ನನಗನಸ್ತೈತಿಯವ್ವ, ಇವ್ರ ಅವ್ವನ ಹೊಟ್ಟಿಲೆ ಈಕೆ ಒಬ್ಬಕ್ಕೆ, ಈಕಿ ಹೊಟ್ಟಿಲೆ ಮಕ್ಳು ಹುಡ್ತಾವ ಅನ್ನೋದು ಗ್ಯಾರಂಟಿನೇ ಇಲ್ಲ.
ಯಪ್ಪ ಮಗನ, ಹೆಂಗಿದ್ದವ ಹೆಂಗದೆ ಯಪ್ಪ ನೀನ? ಯಾಕಿಂತ ಕಠೋರ ಮಾತಾಡಕತ್ತಿ ಇವತ್ತ? ದೇವ್ರಂತ ಹೆಂಡತಿ ಮನಸ್ಸು ನೋಸ್ಬೇಡ. ಹೆಣ್ಣ ಮನಸ್ಸು ನೋಯಿಸ್ಕೊಂಡ್ರ ಆಕೆ ಏನಾರ ಮನಸ್ನ್ಯಾಗ ಒಂದು ಸಿಟ್ನ್ಯಾಗ ಅನ್ಕೊಂಡ್ಲಂದ್ರ ಅದು ಕರೆ ಆಕೇತಿ ಯಪ್ಪ, ಕರೆ ಆಕೇತಿ. ಆಕಿ ಜೀವಕ್ಕ ತ್ರಾಸ್ ಮಾಡ್ಬೇಡ ಮಾಡ್ಬೇಡ. ನೋಡಪ್ಪ, ಇರೋ ಒಬ್ಬ ಮಗ ಅದೇ ಯಪ್ಪ, ಹಿಂಗ ಜೀವನ ಮಾಡ್ಕೋಬೇಡ ಯಪ್ಪ. ಚಂದೆ ಓದ್ಕೊಂಡಿರೋ ಎತ್ತಿ ಕುಟ್ಟ ಹಿಂಗ್ ಮಾಡ್ಬೇಡ ಯಪ್ಪ, ಮಾಡ್ಬೇಡ.
ಯವ್ವ ನೋಡು, ನಿನ್ನ ಬಾಯಿಲಿನ ಬಂತಿಲ್ಲ ಇರವ ಒಬ್ಬವದಿ ಅಂತ ಹೇಳಿ. ನಾ ಒಬ್ಬವದೇನಿ, ನನ್ನ ಹೊಟ್ಟಿಲೆ ಒಂದು ಕೂಸು ಬೇಡ, ನಾಳೆ ನಮ್ಮ ವಂಶದ ದೀಪ ಹಚ್ಚಾಕ ಒಂದು ಕುಡಿ ಬೇಡ.
ಬೇಕಯಪ್ಪ ಬೇಕ. ಆದ್ರ ನಮ್ ಲಕ್ಷ್ಮವ್ಗ ಜಗ್ಗ ವಯಸ್ಸಾಗಿ ನಿಂತಿಲ್ಲ ಆಕಿ. ಸಣ್ಣಕಿದ ನಮ್ ಲಕ್ಷ್ಮವ್ವ, ಮಕ್ಕಳ ಹಿಂದಿಲ್ದ ನಾಳೆ ಹಾಗೆ ಆಕಾವ. ಅವೇನು ಮನ್ಯಾಗ ಮಾಡವನಪ್ಪ, ದೇವ್ರು ಕೊಡ್ಬೇಕ ಆಗ್ಬೇಕ.
ಯವ್ವ, ನಂದು ನಿರ್ಧಾರ ಕೇಳಿಬಿಡು. ಇಕ್ಕಿಗೆ ಅನ್ಕರು ಮಕ್ಕಳಾಗಂಗಿಲ್ಲ ಅನಸ್ತತ್ ನನಗ. ನಾನು ಈಗ ಎರಡನೇ ಮದುವೆ ಮಾಡ್ಕೋಬೇಕಂತ ಮಾಡೇನಿ.
ಗೌಡಪ್ಪ, ಎರಡನೇ ಮದುವೆ ರೀ? ಯಾವ ಜನ್ಮದ ಕರ್ಮನೋ ಏನೋ, ನನಗೆ ಯಾಕಿಂತ ಶಿಕ್ಷೆ ಕೊಡಾತೀರಿ ರೀ? ನಿಮ್ಮ ಮನಿ ಮೂಲ್ಯಾಗ ಒಂದ್ ಜಾಗ ಕೊಡ್ರಿ, ಅಲ್ಲೇ ಜೀವನ ಕಳಿತೀನಿ. ಆದ್ರೆ ನನಗೆ ಎರಡನೇ ಮದುವೆ ಮಾಡ್ಕೊಂಡು ಸೌತಿ ತಗೊಂಡ್ ಬರ್ಬೇಡ್ರಿ ಬರ್ಬೇಡ್ರಿ. ಅದನ್ನ ತಡ್ಕೊಂಡೋಗ್ ಬದುಕು ಶಕ್ತಿ ನನ್ನಲ್ಲಿ ಇಲ್ಲ ಇಲ್ಲ. ಯಪ್ಪ ಮಗನ, ಬಾಳ ದೊಡ್ಡ ತಪ್ಪು ಮಾಡಾಕತ್ತಿಪ್ಪ. ದೇವ್ರಂತ ಎತ್ತಿಗೆ ಬಾಳ ದೊಡ್ಡ ಅನ್ಯಾಯ ಮಾಡಾಕತ್ತಿ. ಬೇಡಯಪ್ಪ ಬೇಡ.
ನಾನು ನಿರ್ಧಾರ ಮಾಡಾಗೈತ್ ಬೇ ಯವ್ವ.
ಯಪ್ಪ ದೇವ್ರ, ನನ್ನ ಜೀವನದಾಗಿದೆ ಅಂತ ದೊಡ್ಡ ಕಂಟಕ ತಂದಿಯೋ ಯಪ್ಪ. ಯಪ್ಪ
ಯವ್ವ, ಇನ್ನೂ ಒಂದ್ ಏನಾರ ಮಾತಾಡಿದೆ ಅಂದ್ರ ನಾ ಮಾತ್ರ ಜೀವಂತ ಇರಂಗಿಲ್ಲ. ನನ್ನ ಜೀವಕ್ಕೆ ಏನಾರ ಮಾಡ್ಕೊಂಡು ಸಾಯ್ತೇನ್ ಬೇ.
ಸಾಕ್ ಮಾಡಪ್ಪ, ಇಂಥವೆಲ್ಲ ಮಾತು ತಡ್ಕೊಳ್ಳುವಂತ ಶಕ್ತಿ ಆ ದೇವರು ನನಗೆ ಕೊಟ್ಟಿಲ್ಲ. ನೀ ಎರಡನೇ ಮದುವೆ ಆಗ್ಬೇಕಿಲ್ಲ?
ಹ್ಞೂ ಬೇ.
ಆತ್ ತಗೋ, ನನ್ನ ಸೊಸಿ ನಾನು ಮುಂದೆ ನಿಂತ ನಿಂದ ಎರಡನೇ ಮದುವೆ ಮಾಡ್ತೀವಿ. ಆದ್ರೆ ನನ್ನ ಸೊಸಿ ಮನಸ್ನ್ಯಾಗ ನನ್ನ ಮನಸ್ನ್ಯಾಗ ಈಗಿರೋ ಸ್ಥಾನ ಇನ್ನು ಮುಂದೆ ನಿನಗೆ ಸಿಗೋದಿಲ್ಲ. ಅದಕ್ಕೆ ನೀ ತಯಾರದಿ ಅಂದ್ರೆ ನೀ ಹೆಂಗ್ ಹೇಳ್ತೀಯೋ ಹಂಗ ಕೇಳ್ತೇವಿ.
ನನಗೆ ಯಾವ ಸ್ಥಾನ ಮಾನ ಏನು ಬೇಡ. ನಾ ಎರಡನೇ ಮದುವೆ ಆಗ್ಬೇಕಂದ್ರ ಆಗ್ಬೇಕ.
ಆತ್ ತಗೋ, ಎರಡನೇ ಮದುವೆ ಮಾಡ್ಕೊಂಡೆ ನೀ ಯಾ ಬೇರೆ ಮನಿನೂ ಮಾಡಂಗಿಲ್ಲ. ಇದ ಮನ್ಯಾಗ ಇರ್ಬೇಕ. ಈ ಮನಿ ಹೊತ್ತಲ ದಾಟಿ ಮತ್ತೆ ಎಲ್ಲಿ ಹೋಗಂಗಿಲ್ಲ.
ಈ ಮನ್ಯಾಗ ಇರ್ಬೇಕ? ಅದಕ್ಕ ನೀನ ಸೊಸಿ ಒಪ್ಪಬೇಕಲ್ಲ.
ಹ್ಮ್ ನನ್ನ ಸೊಸಿ ನನ್ನ ಮಾತು ಕೇಳ್ತಾಳ, ನನ್ನ ಮಗನಂಗಲ್ಲ. ತಾಯಿ ಹೇಳಿದ್ದನ್ನ ಅಲ್ಲಗಳಾಕ.
ಹ್ಮ್, ಆತ್ ತಗೋರ್ಬೆ. ಇಬ್ರು ನಿಂತ ಮದ್ವಿ ತಯಾರಿ ಮಾಡ್ರಿ.
ಹ್ಮ್ ಮಾಡ್ತೀವಪ್ಪ. ಇನ್ನೂ ಈ ಕಣ್ಣಿಲೆ ಏನೇನ್ ನೋಡ್ಬೇಕು ಕರ್ಮ ಎಲ್ಲ ನೋಡೇ ಹೊಕ್ಕೇನ್ ಮೇಲೆ.
ನಾ ಇನ್ ಹೊಕ್ಕೇನ್ ಬೇ. ನನ್ನ ಎರಡನೇ ಹೆಂಡತಿಗೆ ಖುಷಿ ಸಮಾಚಾರ ಮುಟ್ಟಿಸ್ಬೇಕ.
ವಿಧಿ ಆಟ ಬಲ್ಲವ್ರು ಯಾರು? ಈ ಮನ್ಯಾಗ ಎರಡೆರಡು ಸೊಸ್ತ್ಯಾರು ಬರ್ತಾರಂತ ಎಂದು ಅನ್ಕೊಂಡಿದ್ದಿದ್ದಿಲ್ಲ. ಅಜ್ಜನ ಭವಿಷ್ಯ ಸತ್ಯ ಆತ ಇವತ್ತಿಗೆ ಸತ್ಯ ಆತ.
ನೋಡಿದ್ರಲ್ಲ ಸ್ನೇಹಿತರೆ, ಈ ಕತಿ ಹಿಂಗ ಮುಂದುವರಿತೈತಿ. ಈ ಕತಿಯೊಳಗಿರುವಂತ ಶಿವಶಂಕರಪ್ಪ ಗೌಡಗ ಮರು ಮದುವೆ ಆಕೈತಿ. ಅದು ಯಾಕ, ಏನು, ಎದರ ಸಲುವಾಗಿ ಅನ್ನೋದು ಈ ವಿಡಿಯೋ ಮುಖಾಂತರ ತಾವೆಲ್ಲ ನೋಡ್ರಿ. ನಮ್ಮ ಈ Halli Kiddi ಚಾನೆಲ್ ನಲ್ಲಿ ಬರುವಂತ ಪ್ರತಿ ಒಂದು ಕತೆಗಳು ಕೇವಲ ಕಾಲ್ಪನಿಕ.
ಈ ಕತೆಗಳು ಹಾಗೂ ಈ ಪಾತ್ರಗಳು ಯಾವುದೇ ವ್ಯಕ್ತಿಗೆ ಸಂಬಂಧಿಸಿದ್ದಲ್ಲ ಹಾಗೂ ಯಾವುದೇ ಕತೆಗೂ ಸಂಬಂಧಿಸಿದ್ದಲ್ಲ, ಕೇವಲ ಕಾಲ್ಪನಿಕ.
ನೋಡಿದ್ರಲ್ಲ ಸ್ನೇಹಿತರೆ, ಈ ಕತಿ ಬಹಳ ಅದ್ಭುತ ಐತಿ. ದಯವಿಟ್ಟು ಈ ಕತಿಯೊಳಗೆ ಬರುವಂತ ಯಾವುದೇ ಒಂದು ವಿಡಿಯೋವನ್ನ ಮಿಸ್ ಮಾಡಬೇಡ್ರಿ. ಹಂಗ ಈ ವಿಡಿಯೋಕ ಒಂದ್ ಲೈಕ್ ಮಾಡೋದು ಮಾತ್ರ ಮರಿಬೇಡ್ರಿ. ಹಂಗ ನಮ್ಮ Halli Kiddi ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕಾನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ನಿಮ್ಮ ಅನಿಸಿಕೆಗಳನ್ನ ಪ್ಲೀಸ್ ದಯವಿಟ್ಟು ಒಂದು ಕಮೆಂಟ್ ಮೂಲಕ ಹೇಳ್ರಿ. ಯಾರಾದ್ರೂ ಹೊಸದಾಗಿ ನಮ್ಮ ಈ ವಿಡಿಯೋಗಳನ್ನ ನೋಡ್ತಾ ಇದ್ರೆ ಪ್ಲೀಸ್ ದಯವಿಟ್ಟು ನಮ್ಮ ಈ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ.
ಈ ನಮ್ಮ ಮರು ಮದುವೆ ಅನ್ನೋ ವಿಡಿಯೋಕ ದಯವಿಟ್ಟು ನಿಮ್ಮೆಲ್ಲಾ ಸಪೋರ್ಟ್ ಅನ್ನ ಕೊಡ್ರಿ.